ಆರುತಿ ಬೆಳಗುವೆನು ನಾನಿಂದು ಆರುತಿ ಬೆಳಗುವೆನು ಆರುತಿ ಬೆಳಗುವೆನು ನಾನಿಂದು ಆರುತಿ ಬೆಳಗುವೆನು ಆರುತಿ ಬೆಳಗುವೆ ಕಾರುಣ್ಯ ಮೂರ್ತಿಗೆ ಆರುತಿ ಬೆಳಗುವೆ ಕಾರುಣ್ಯ ಮೂರ್ತಿಗೆ ಪಾರ್ಥನ ಕಾಯ್ದ ಕೀರ್ತಿ ದೇವನಿಗೆ ಆರುತಿ ಬೆಳಗುವೆನು ನಾನಿಂದು ಆರುತಿ ಬೆಳಗುವೆನು. ಕಲಿಯವತಾರನಿಗೆ ಬಲಿಯನು ಭುವನಕ್ಕೆ ತುಳಿದವಗೆ ಕಲಿಯವತಾರನಿಗೆ ಬಲಿಯನು ಭುವನಕ್ಕೆ ತುಳಿದವಗೆ ಒಲಿದು ನಾಗ ಲೋಕಪುರದಲ್ಲಿ ಒಲಿದು ನಾಗ ಲೋಕಪುರದಲ್ಲಿ ಮೆರೆಯುವ ನರಹರಿ ರಂಗ ಗೋವಿಂದನಿಗೆ ಆರುತಿ ಬೆಳಗುವೆನು ನಾನಿಂದು ಆರುತಿ ಬೆಳಗುವೆನು. ಪ್ರಹ್ಲಾದನ ಕಾಯ್ದ ಅಹಲ್ಯೆಯ ಶಾಪವನು ಕಳೆದ ಪ್ರಹ್ಲಾದನ ಕಾಯ್ದ ಅಹಲ್ಯೆಯ ಶಾಪವನು ಕಳೆದ ಬಾಲ್ಯ ದ್ರೌಪದಿ ಮಾನವ ಕಾಯ್ದ ಬಾಲ್ಯ ದ್ರೌಪದಿ ಮಾನವ ಕಾಯ್ದ ಮೇಲೆ ತ್ರಿಪುರವ ಧರಿಸಿದ ಹರಿಗೆ ಆರುತಿ ಬೆಳಗುವೆನು ನಾನಿಂದು ಆರುತಿ ಬೆಳಗುವೆನು. ಧರೆಯೊಳಗೆ ಇರುವ ಪಂಢರ ಪುರದೊಳಗೆ ಇರುವ ಧರೆಯೊಳಗೆ ಇರುವ ಪಂಢರ ಪುರದೊಳಗೆ ಇರುವ ಶ್ರೀ ಗುರು ಪುರಂದರ ವಿಠಲರಾಯಗೆ ಶ್ರೀ ಗುರು ಪುರಂದರ ವಿಠಲರಾಯಗೆ ಮುತ್ತಿನ ಆರುತಿ ಎತ್ತಿ ಬೆಳಗುವೆ ಆರುತಿ ಬೆಳಗುವೆನು ನಾನಿಂದು ಆರುತಿ ಬೆಳಗುವೆನು. ಆರುತಿ ಬೆಳಗುವೆ ಕಾರುಣ್ಯ ಮೂರ್ತಿಗೆ ಆರುತಿ ಬೆಳಗುವೆ ಕಾರುಣ್ಯ ಮೂರ್ತಿಗೆ ಪಾರ್ಥನ ಕಾದ ಕೀರ್ತಿ ದೇವನಿಗೆ ಆರುತಿ ಬೆಳಗುವೆನು ನಾನಿಂದು ಆರುತಿ ಬೆಳಗುವೆನು ಆರುತಿ ಬೆಳಗುವೆನು ಆರುತಿ ಬೆಳಗುವೆನು.